ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು ಟೂ ತೌಸಂಡ್ ಟ್ವೆಂಟಿ ಫೈವ್. ಇವಾಗ ಎಲ್ಲ ರಾಶಿಗಳು ಈ ವರ್ಷದಲ್ಲಿ ಯಾವ ಥರ ಭವಿಷ್ಯ ಇದೆ ಅಂತ ಒನ್ ಬೈ ಒನ್ ಡಿಸ್ಕಸ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ನಾವು ಡಿಸ್ಕಸ್ ಮಾಡೋ ರಾಶಿ ಏನಂದರೆ Vrischika Rashi. ಈ Vrischika Rashi ಅಂದರೆ ಕಾಲಪುರುಷನಕ್ಕೆ ಎಂಟನೇ ಮನೆಯಲ್ಲಿರೋ ರಾಶಿ. ಇದು ಅಧಿಪತಿ ಕುಜ. ಸೊ ಇದರಲ್ಲಿ ಏನಪ್ಪ ಮೇನ್ ವಿಷಯ ಏನಂದರೆ, ವೃಶ್ಚಿಕ ರಾಶಿನವರು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಮೋಸ್ಟ್ ಆಫ್ the politicians ಇರೋದು ರಾಶಿ ಏನಂದರೆ ಈ Vrischika Rashi. ತುಂಬ ಜನಕ್ಕೆ ಬೇಗ ಅಪ್ಸೆಟ್ ಆಗಿಬಿಡ್ತಾರೆ, ಯಾಕಂದರೆ ಚಂದ್ರ ಇಲ್ಲಿ ನೀಚ ಅಂತ ರಾಶಿ. ಈ ವರ್ಷ ಯಾವ ಥರ ಫಲ ಸಿಗ್ಬೋದಂದರೆ, ಪ್ರಮುಖವಾಗಿ ನಾವು ನಾಲ್ಕು ಗ್ರಹಗಳ ಗೋಚಾರ ಸಂಚಾರನ ಇಟ್ಕೊಂಡು ಸ್ವಲ್ಪ ಪಾಯಿಂಟ್ಗಳು ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಒಬ್ಬೊಬ್ಬ ಮನುಷ್ಯ ರಾಶಿನವ್ರಿಗೂ ಇದು ಸೂಟ್ ಆಗೋ ಥರ ಬರುತ್ತವೆ. ಆ ಥರ ವಿಷಯದಲ್ಲಿ ರಾಶಿಗೆ ಎಂಟಲ್ಲಿ ಶುಭ ಪ್ಲಾನೆಟ್ ನಿಲ್ಕೊಳ್ಳುವಾಗ ಗುರು, ಆ ಗುರು ಈಗ ಏಳನೇ ಮನೇಲಿದ್ದು ಒಳ್ಳೆ ಫಲನೆ ಕೊಟ್ಟಿರ್ತಾರೆ. ಮದುವೆ ಆಗಿಲ್ಲವ್ರಿಗೆ ಮದುವೆ ಆಗಿರ್ತವೆ, ಒಳ್ಳೆ ಹಣಕಾಸು ಮಾಡೋರ್ಗೆ ಒಳ್ಳೆ ದುಡ್ಡು ಮಾಡಿರ್ತಾರೆ. ತುಂಬ ಬೆನಿಫಿಟ್ ಆಗಿತ್ತು ಗುರು ಪ್ಲಾನೆಟ್ ರಿಷಭದಲ್ಲಿ ಸಂಚಾರ ಮಾಡುವಾಗ. ಹೀಗೆ ಮೇ ತಿಂಗಳಲ್ಲಿ ಏನಾಗುತ್ತೆ, ಮಿಡ್ ಆಫ್ ಮೇ ತಿಂಗಳಲ್ಲಿ ರಿಷಭ ಬಿಟ್ಟು ಮಿಥುನಕ್ಕೆ ಟ್ರಾನ್ಸಿಟ್ ಆಗ್ತಾರೆ, ಗೋಚಾರದಲ್ಲಿ ಸಂಚಾರ ಮಾಡ್ತಾರೆ. ಆವಾಗ ಈ ವೃಶ್ಚಿಕ ರಾಶಿಗೆ ಎಂಟನೇ ಮನೆಯಲ್ಲಿ ಸಂಚಾರ ಮಾಡ್ತವೆ. ಎಂಟನೇ ಮನೆ ಅಂದರೆ ಏನಪ್ಪ ತೊಂದರೆ, ಇದೊಂದು ತೊಂದರೆ ಕೊಡೋ ಮನೆ ಅಂತ ಎಲ್ರಿಗೂ ಮೋಸ್ಟ್ ಆಫ್ the ಪೀಪಲ್ಸ್ಗೆಲ್ಲ ಗೊತ್ತಿರ್ತವೆ. ಸ್ವಲ್ಪ ಮೆಂಟಲ್ ಡಿಸ್ಟರ್ಬೆನ್ಸ್ ಜಾಸ್ತಿ ಕೊಡ್ಬೋದು. ಕಂಟ್ರೋಲ್ಡ್ ಲೈಫ್, ಎಲ್ಲ ವಿಷಯಕ್ಕೂ ಸ್ವಂತ ಕಂಟ್ರೋಲ್ ಆಗಿ ನಾವು ಇದು ಮಾಡ್ಕೋಬೇಕಾಗ್ತವೆ. ಯಾವ ಟ್ರಾವೆಲ್ ಮಾಡಬೇಕು ಒಂಥರ ಭಯ ಇರ್ತವೆ, ಏನಾದ್ರು ಆಗ್ಬಿಡುತ್ತೋ ಹಂಗೆ ಹಿಂಗೆ ಅಂತ ಭಯ ಜಾಸ್ತಿ ಇರ್ತವೆ. ಯಾವ ಕೆಲಸ ಕಾರ್ಯದಲ್ಲಿ ಯಾವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ತವೆ.
ನಿದ್ದೆ ಸ್ವಲ್ಪ ಕೆಟ್ಟೋಗೋ ಥರ ಸಿಚುವೇಶನ್ ಇರ್ತವೆ. ಸ್ವಲ್ಪ ತೊಂದರೆಗಳು. ಎಂಟನೇ ಪ್ಲೇಸಲ್ಲಿ ಗುರು ಹೋಗೋದು ಒಳ್ಳೆ ಸು ಪಾಯಿಂಟನ್ನು ಹೇಳೋಕ್ಕೆ ಆಗಲ್ಲ. ಇದು ಯಾವಾಗ ಶುರು ಆಗುತ್ತಂದರೆ ಮೇ ತಿಂಗಳಾದ ಮೇಲೆ ಇಂಥ ವಿಷಯಗಳು ಆಗೋಕ್ಕೆ ಚಾನ್ಸ್ ಇದೆಯೇ. ಇಷ್ಟು ದಿವಸ ಒಳ್ಳೆ ಫಲ ಕಂಡು ಬಂದಿರೋರು, ಕೊಟ್ಟಿರೋ ಗುರು ಹೀಗೆ ರಾಂಗ್ ಪ್ಲೇಸ್ಗೆ ಹೋಗುವಾಗ ಇಂಥ ಫಲಗಳು ಕೊಡೋಕ್ಕೆ ಚಾನ್ಸಸ್ ಜಾಸ್ತಿ ಕಂಡು ಬರುತ್ತವೆ. ಆಮೇಲೆ ನಾಲ್ಕನೇ ಮನೆಯಲ್ಲಿ ಶನಿ ಮಹಾತ್ಮ ಇದ್ಕೊಂಡು ಒಳ್ಳೆಯ ಫಲನೇ ಕೊಟ್ಟು ಬಂದಿದ್ದಾರೆ. ಒಳ್ಳೆಯ ಹಣಕಾಸು, ಗಾಡಿ ಚೇಂಜ್ ಮಾಡಿರ್ತೀರ, ಒಳ್ಳೆಯ ಹೊಸ ಮನೆ ತೊಗೊಂಡಿರ್ಬೋದು, ಅಂಥ ವಿಷಯಗಳು ಬಂದಿರೋ ವಿಷಯ ಈಗ ಸ್ವಲ್ಪ ಐದನೇ ಮನೆಗೆ ಹೋಗ್ತಾರೆ. ಐದನೇ ಮನೆ ಇದ್ದ ರಾಹು ನಾಲ್ಕನೇ ಮನೆಗೆ ಬರ್ತಾರೆ. ಸೊ ಆವಾಗ ಇರುವಾಗ ಈ ಒಳ್ಳೆ ಫಲ ಏನೇನು ಇರ್ತವೋ ಅದು ಸೇಮ್ ಥಿಂಗ್ ಕಂಟಿನ್ಯೂ ಮಾಡ್ತವೆ, ಅದೇನೋ ತೊಂದರೆ ಇಲ್ಲ, ಪಾಸಿಟಿವ್ ಆಗಿ ನಾವು ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಸೊ ಶನಿ ಮತ್ತು ರಾಹು ಪಾಸಿಟಿವ್ ಫಲನೇ ಕೊಡ್ತವೆ. ಹನ್ನೊಂದನೇ ಮನೆಯಲ್ಲಿ ಲಾಭ ಬರೋ ಲಾಭನ ಸ್ವಲ್ಪ ತಡೆ ಇದ್ಕೊಂಡು ಫೇಸ್ ಮಾಡ್ಕೊಂಡಿರ್ತೀರ. ಹೀಗೆ ಹನ್ನೊಂದನೇ ಮನೆಯಲ್ಲಿರೋ ಕೇತು ಹತ್ತನೇ ಮನೆಗೆ ಹೋಗುವಾಗ ಒಳ್ಳೆ ಪ್ರೊಫೆಷ್ನಲ್ ಗ್ರೋತ್ ಕೊಡ್ತಾರೆ, ಇಲ್ಲ ಪ್ರೊಫೆಷ್ನಲ್ ಚೇಂಜಸ್ ಕೊಡ್ತಾರೆ. ಸ್ವಲ್ಪ ಅಲ್ಲಿ ಒಂದು ಪ್ರೊಫೆಷನಲ್ ಚೇಂಜ್ ಬರೋಕ್ಕೆ ಚಾನ್ಸಸ್ ಇದೆಯಾ. ಕೇತು ಪ್ಲಾ ಟೆಂತ್ ಪ್ಲೇಸ್ಲಿ ಹೋಗೋದು ಪ್ರೊಫೆಷನಲ್ ತಡೆ, ಒಂದು ಚೇಂಜಿ, ಆಮೇಲೆ ಪ್ರೊಫೆಷನ್ ಬಿಟ್ಟು ರಿಟೈರ್ ಆಗೋಂಥ ಸಿಚುವೇಶನು ಕಂಡು ಬರುತ್ತವೆ. ಆದ್ರೂ ಲೆವೆಂತ್ ಹೌಸ್ ಒಳ್ಳೆಯ ಲಾಭಸ್ಥಾನದಲ್ಲಿ ಬೇರೆ ದಾರಿಯಲ್ಲಿ ಒಂದು ಫಲಾನೇ ಕೊಡೋಕ್ಕೆ ಚಾನ್ಸಸ್ ಚೆನ್ನಾಗಿದೆ. ನೋಡಿ, ಎಂಟನೇ ಮನೆ ಮತ್ತೆ ಮಾತಾಡುವಾಗ ಏನೋ ತೊಂದರೆ ತಾಪತ್ರೆ ಬರುತ್ತವೆ, ಸ್ವಲ್ಪ ಇರಲಿ. ಎನಿವೆ ಅಂಥ ವಿಷಯದಲ್ಲಿ ಏನು ಫಲ ಟೂ ತೌಸಂಡ್ ಟ್ವೆಂಟಿ ಫೈವ್ ಮೇಜರಾಗಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದರೆ, ಫ್ಯಾಮಿಲಿ ಲೈಫ್ ಸ್ವಲ್ಪ ಚಾಲೆಂಜಿಂಗ್ ಥರ ಇರ್ತವೆ. ಯಾಕಂದರೆ ಎರಡನೇ ಮನೆ ಆದ ಗುರು ಎಂಟನೇ ಮನೆ ಇರೋದು ಒಂಥರ ಚಾಲೆಂಜಬಲ್, ಫ್ಯಾಮಿಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಆಮೇಲೆ ಒಂಥರ ಒಬ್ಬೊಬ್ಬರು ಒಂದು ಡಿಸ್ಟ್ ಡಿಫ್ರೆಂಟ್ ಲೊಕೇಶನ್ಗೆ ಹೋಗೋ ಥರ ಕೆಲಸ, ಅಥವಾ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಸ್ವಲ್ಪ ಸಪ್ರೇಷನ್ ಕಂಡು ಬರ್ತವೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗುತ್ತವೆ. ಸೊ ಅದಕ್ಕೆ ಸ್ವಲ್ಪ ಕೇರ್ ತೊಗೊಳ್ಳೋದು ಉತ್ತಮ. ಆಮೇಲೆ ದಶಾಭುಕ್ತಿ ಸ್ವಲ್ಪ ಚೆನ್ನಾಗಿದ್ದರೆ ಪರವಾಗಿಲ್ಲ, ದಶಾಭುಕ್ತಿನೂ ಅಲ್ಲಿ ಸರಿ ಇಲ್ಲ ಅಂದರೆ ಇಂಥ ತೊಂದರೆಗಳು ಫ್ಯಾಮಿಲಿನಲ್ಲಿ ಒಂದು ಕಂಡು ಬರುತ್ತವೆ. ಸೊ ಫ್ಯಾಮ್ಲಿಗಾಗಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗೋಲ್ಲ. ಇದು ಆಗೋದು ಪಾಸಿಟಿವ್ ಅಂತ ಅನ್ಕೋಬೋದು. ಯಾಕಂದರೆ ಎರಡನೇ ಮನೆ ಪ್ಲಾನೆಟ್ ಗುರು ಎಂಟಲ್ಲಿಂದು ಎರಡನೇ ಮನೆ ನೋಡ್ತಾರೆ, ಗುರು ದೃಷ್ಟಿ ಇದೆ. ಇಂಥ ವಿಷಯ ಸ್ವಲ್ಪ ಚಿಕ್ಕ ವಿಷಯ ದೊಡ್ಡದಾಗ್ತವೆ, ಬಟ್ ಆಗೋದು ಒಳ್ಳೆಯ ವಿಷಯಕ್ಕೆ ಅಂತ ಅನ್ಕೋಬೇಕು. ಇಲ್ಲಾಂದರೆ ಬೇರೆನೋ ತೊಂದರೆ ಬರ್ಬೋದು. ಸೊ ಫ್ಯಾಮಿಲಿ ವಿಷಯದಲ್ಲಿ ಚಾಲೆಂಜ್, ಡಿಸ್ಟರ್ಬೆನ್ಸ್ ಇದ್ರೂ ಇದು ಪಾಸಿಟಿವ್ ಅನ್ನು ಅನ್ಕೊಂಡು ಅಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಹೋಗೋದು ಉತ್ತಮ.
ಮ್ಯಾರೇಜ್ ವಿಷಯ ಅನ್ಕೊಂಡ್ರೆ ಮೇ ತಿಂಗಳು ಆದಮೇಲೆ ಚಾನ್ಸಸ್ ತುಂಬ ಕಡಿಮೆ ಆಗ್ಬಿಡುತ್ತೆ. ಬಟ್ ಫ್ಯಾಮ್ಲಿಗೆ ಓಕೆ, ಬಟ್ ಮ್ಯಾರೇಜ್ ವಿಷಯ ಒಂದು ಮೇ ತಿಂಗಳಿಂದ ಅಪ್ ಟು ನವಂಬರ್ ಡಿಸೆಂಬರ್ವರೆಗೂ ಸ್ವಲ್ಪ ಯೋಚನೆ ಮಾಡಿಕೊಂಡು ಮಾಡೋದು ವಿಷಯ. ಏನೋ ಮಾಡೋದ್ರೆ ಮುಂಚೆನೇ ಮುಗಿಸ್ಕೊಳ್ಳೋದು ಉತ್ತಮ. ಯಾರೋ ಲವ್ಗಳಿದ್ದರೆ ಬಿಫೋರ್ ಮೇ ತಿಂಗಳು ಪಾಸಿಟಿವ್ ಹೋಗ್ತದೆ. ಆಫ್ಟರ್ ಮ್ಯಾರೇಜ್ ಆದರೆ ಬ್ರೇಕಪ್ ಆಗೋ ಚಾನ್ಸಸ್ ಇದೆಯೇ. ಒಂಥರ ಮೈಂಡ್ ಇಬ್ಬರು ಮೈಂಡು ಚೇಂಜ್ ಆಗ್ಬಿಟ್ಟು ಡಿಸ್ಟರ್ಬೆನ್ಸ್ ಆಗ್ಬಿಟ್ಟು ಸ್ಪ್ಲಿಟ್ ಆಗೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿದೆಯೇ. ಯಾಕಂದರೆ ಗುರು ಎಂಟನೇ ಪ್ಲೇಸಲ್ಲಿ ಹೋಗೋದು ಅಷ್ಟೊಂದು ಒಳ್ಳೇದಲ್ಲ. ಮದುವೆ ಯಾರೋ ಮಾಡ್ಕೋಬೇಕಂದ್ರೆ ಇಮಿಡಿಯೇಟ್ ಮಾಡ್ಕೊಳ್ಳೋದು ಉತ್ತಮ, ಅಥವಾ ಇನ್ನು ತುಂಬ ಹಂಗೆ ಫರ್ದರ್ ಆಗಿ ಡಿಲೇ ಆಗ್ಬಿಟ್ಟು ಚಾನ್ಸಸ್ ತುಂಬ ಚೆನ್ನಾಗಿದೆ. ಮಗುಕ್ಕೆ ನಾವು ಏನಾದರೂ ಟ್ರೀಟ್ಮೆಂಟ್ ಮಾಡಿಕೊಂಡು ಮಗು ಎಕ್ಸ್ಪೆಕ್ಟ್ ಮಾಡಿದರೆ ಸಂತಾನ ಭಾಗ್ಯ ಬಿಫೋರ್ ಮೇ ಏನಾದರೆ ಪ್ಲ್ಯಾನ್ ಮಾಡಿ. ಆಫ್ಟರ್ ಮೇ ಇದಾಗೋದಿಲ್ಲ. ಅಡಾಪ್ಷನ್ ಮಾಡ್ತೀನಿ, I V F ಮಾಡ್ತೀನಿ ಅಂತ ಏನೋ ತೊಂದರೆ ಇದ್ದರೆ ಅದು ಸ್ವಲ್ಪ ಪೋಸ್ಟ್ಪೋನ್ ಮಾಡೋದು ಉತ್ತಮ. ಮಕ್ಕಳ ಸ್ಟಡೀಸ್ ಮೇಲೆ ಸ್ವಲ್ಪ ಕೇರ್ ತೊಗೋಬೇಕಾಗ್ತವೆ. ತಮ್ಮ ಕಾನ್ಸಂಟ್ರೇಷನ್ ಕೊಡೋದು ಸ್ವಲ್ಪ ಕಡಿಮೆ ಆಗ್ತವೆ. ಅಂಥ ಟೈಮಲ್ಲಿ ಅವರು ಸ್ವಲ್ಪ ಸ್ಟಡೀಸ್ನು ಸ್ವಲ್ಪ ಪಾಸಿಟಿವ್ ಹೇಳ್ಕೊಳ್ಳೋ ಥರ ಇಲ್ಲ. ಜಾಸ್ತಿ ಖರ್ಚಿರ್ತವೆ. ಯಾವುದು ಯೂನಿವರ್ಸಿಟಿಲಿ ಏನಾದರೂ ಅಪ್ಲೈ ಮಾಡಿದರೆ ಯಾವ್ದು ಸಿಗ್ತವೋ ಅದು ತಗೊಳ್ಳೋದು ಉತ್ತಮ. ಪಿ ಎಚ್ ಡಿ ಗಿ ಎಚ್ ಡಿ ಮಾಡೋದಿದ್ರೆ ಸ್ವಲ್ಪ ಅದನ್ನು ಪೋಸ್ಟ್ಪೋನ್ ಮಾಡೋದು ಉತ್ತಮ. ನಾಲ್ಕನೇ ಮನೆಯಲ್ಲಿ ಶನಿ ಇದ್ದು ಈಗ ರಾಹು ಬರ್ತಾರೆ ಅಲ್ಲಿ. ಏನಾದ್ರು ರಿಸರ್ಚ್ ಮಾಡಬೇಕು, ಫರ್ದರ್ ಸ್ಟಡೀಸ್, ಹೈಯರ್ ಸ್ಟಡೀಸ್ ಏನೋ ಮಾಡಬೇಕಾದ್ರೆ ರಾಹು ಸಂಬಂಧಪಟ್ಟವಾಗಿ ರಿಸರ್ಚ್ ಮೆಡಿಕಲ್ ಆಗಲಿ, ಬೇರೆ ನಾವು ಪಿ ಎಚ್ ಡಿ ಮಾಡ್ತೀನಿ, ಬೇರೆ ಏನಾದರೂ I T ಗಿ ಟಿ ಮಾಡ್ತೀನಿ ಅಂದರೆ ಆ ವಿಷಯ ಪಾಸಿಟಿವ್ ಆಗ್ಬೋದು, ಅದೇ ಟ್ರೈ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ಸ್ವಲ್ಪ ಗುರು ಎಂಟನೇ ಮನೆಯಲ್ಲಿರುವಾಗ ಎರಡನೇ ಮನೆ ರಾಶಿನ ನೋಡ್ತಾ ಇದ್ದಾರೆ. ಆವಾಗ ವೆಯ್ಟ್ ಆಮೇಲೆ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸ್ವಲ್ಪ ಗಮನ ನೋಡ್ಕೋಬೇಕಾಗತ್ತೆ, ಸ್ವಲ್ಪ ಕೇರ್ ತಗೋಬೇಕಾಗತ್ತೆ. ಇದಕ್ಕೇನು ಮಾಡ್ಬೇಕಂದ್ರೆ ಯೋಗ, ಪ್ರಾಣಾಯಾಮ, ವಾಕಿಂಗ್ ಇಂಥ day to day life follow up ಮಾಡೋದು ಉತ್ತಮ. ಆಮೇಲೆ ಬ್ಯಾಕ್ ಪೈನ್, ಕಾಲು ನೋವು, ಕೈ ನೋವು, ಕೊಲೆಸ್ಟ್ರಾಲ್ ಪ್ರಾಬ್ಲಮ್ಸ್ ಬರೋಕ್ಕೆ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಸ್ಟೊಮಕ್ ಪ್ರಚನೆ ತೊಂದರೆ ಬರ್ತದೆ, ಅದು ಹೋಗ್ತವೆ, ಏನು ಮಾಡೋಕ್ಕಾಗೋದಿಲ್ಲ. ಫ್ರೆಶ್ ಹುಡುಗರ ಕೆಲಸಕ್ಕೆ ಆಗಬೇಕಾದ್ರೆ ಕಮ್ಮಿ ಸಂಬಳ ಏನೋ ಕೆಲಸ ಸಿಕ್ಕಿದ್ರು ಕಣ್ಣು ಮುಚ್ಕೊಂಡು ಸೇರ್ಕೊಂಡು ಉತ್ತಮ. ಯಾಕಂದರೆ ನಮಗೆ ಸಂಬಳ ಕಮ್ಮಿ ಸರ್, ನಾವು ಜಾಸ್ತಿ ಸಂಬಳ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಜಾಬ್ನೇ ನಾವು ಪುಷ್ ಮಾಡೋದ್ರಲ್ಲಿ ಒಳ್ಳೇದಲ್ಲ, ಅದು ಪಾಸಿಟಿವ್ ಆಗಿ ಇರೋದಿಲ್ಲ. ಬಿಫೋರ್ ಮೇ ಏನೋ ಸಿಕ್ಕಿದ್ರೆ ಹೋಗಿ ಜಾಯಿನ್ ಮಾಡ್ಕೊಳ್ಳಿ. After May is not a ಒಳ್ಳೆ ಟೈಮ್.
ಕೆಲಸದಲ್ಲಿ ಆಲ್ರೆಡಿ ಇದೆ ಅಂದರೆ ಒಂಥರ ಎಲ್ರಿಗೂ ಪೊಸಿಷನ್ ಚೇಂಜ್ ಆಗ್ತದೆ, ಜಾಬ್ ವಿಷಯ ತೊಂದರೆ ಬರುತ್ತೆ, ಅದು ಸ್ವಲ್ಪ ಕೇರ್ ತೊಗೋಬೇಕಾಗತ್ತೆ. ಈಗ ಟೆಂತ್ ಹೌಸಲ್ಲಿ ಕೇತು ಹೋಗ್ತದೆ, ಆ ಪ್ರೊಫೆಷನಲ್ ಚೇಂಜಸ್ ಡೆಫಿನೆಟಾಗಿ ಬರುತ್ತವೆ. ಬಂದ್ರೂ ಒಂಥರ ಅಕ್ಸೆಪ್ಟ್ ಮಾಡಿಕೊಂಡು ಮುಂದುವರ್ಸೋದು ಉತ್ತಮ. ವರ್ಕ್ ಪ್ರೆಷರ್ ಜಾಸ್ತಿ ಕೊಡ್ತಾರೆ, ವರ್ಕ್ ಪ್ರೆಷರ್ ತಡ್ಕೊಳ್ಳೋಕ್ಕಾಗಿ ಕೆಲಸ ಬಿಟ್ಟು ಬರೋ ಥರ ಸಿಚುವೇಶನ್ ಇರ್ತವೆ, ಅದು ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಓನ್ ಬಿಸ್ನೆಸ್ ಮಾಡ್ತೀವಿ ಅಂದರೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಯಾವುದೂ ಮಾಡಬಾರ್ದು, ಸ್ಟ್ರಿಕ್ಟ್ ಆಗಿರ್ಬೇಕು. ಯಾಕಂದರೆ ಮಾಡಿರೋ ಬಿಸ್ನೆಸ್ಸೇ ಸ್ವಲ್ಪ ವೈಂಡ್ ಅಪ್ ಮಾಡೋಣ, ಬೇರೆನ ಚೇಂಜ್ ಮಾಡೋಣ ಅಂತ ಮೈಂಡ್ ಚೇಂಜ್ ಆಗಿಬಿಟ್ಟು ರಿಟೈರ್ಮೆಂಟ್ ಮೈಂಡ್ ಬರ್ತವೆ ಯಾರು ವಯಸ್ಸಾಗಿರೋರ್ಗೆ. ಹೆಂಗೆ ಹುಡುಗರಾದರೆ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡೋ ವಿಷಯ ಬೇಕಾಗ್ತದೆ. ಏನೋ ಜೆ ವಿ ಮಾಡ್ತೀನಿ, ಇಲ್ಲಾಂದ್ರೆ ಬೇರೆ ಕ್ರಿಪ್ಟೋ ಕರೆನ್ಸಿ ಅಂತ ವಿಷಯ ಮಾಡ್ತೀವಿ ಅಂದರೆ ಅದು ಸ್ವಲ್ಪ ಯೋಚನೆ ಮಾಡ್ಕೊಂಡು ಮಾಡ್ಬೋದು. ಗೋಲ್ಡ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಮಾಡ್ಬೋದು, ಸ್ವಲ್ಪ ಹುಷಾರ ಮಾಡಬೇಕಾಗತ್ತೆ. ಈಗ ಏಯ್ತ್ ಹೌಸ್ ಗುರು ಗೋಲ್ಡ್ ಅಷ್ಟೊಂದು ಸಪೋರ್ಟ್ ಮಾಡಿದ್ರೂ ಅದು ಸ್ವಲ್ಪ ಆ ಕ್ವಾಲಿಟಿ ಆಫ್ ಗೋಲ್ಡ್ ಚೆಕ್ ಮಾಡಿಕೊಂಡು ತೊಗೊಳ್ಳೋದು ಉತ್ತಮ. ರಿಯಲ್ ಎಸ್ಟೇಟಲ್ಲಿ ಮಾಡ್ತೀನಿ ಅಂದರೆ ಫೋರ್ತ್ ಹೌಸಲ್ಲಿ ರಾಹು ಪ್ಲಾನೆಟ್ ಬರ್ತಾ ಇದೆಯೇ, ತೊಗೋಬೋದು, ತಪ್ಪೇನಿಲ್ಲ. ಸ್ವಲ್ಪ ಇರ್ರೆಗ್ಯುಲರ್ ವಾಸ್ತು ಅಗೇನ್ಸ್ಟ್ ಪ್ರಾಪರ್ಟಿ ಸೆಟ್ ಆಗುತ್ತವೆ, ಅದು ಚೆಕ್ ಮಾಡಿಕೊಂಡು ಮುಂದುವರ್ಸೋದು ಉತ್ತಮ. ಸೊ ಈ ವಿಷಯ ಎಲ್ಲ ಒಂದೂವರೆ ವರ್ಷ ಎರಡು ವರ್ಷ ಇದರ ತೊಂದರೆಗಳಿರ್ತವೆ. ಆಮೇಲೆ ಈ pending tax, G S T ಅದೇನೋ ತೊಂದರೆ ಇದ್ದರೆ ಇಮಿಡಿಯೇಟಾಗಿ ಕಟ್ಕೊಳ್ಳೋದು ಉತ್ತಮ. ಇಲ್ಲಾಂದರೆ ಸ್ವಲ್ಪ ಇದು ಗೌರ್ಮೆಂಟ್ ಕಡೆಯಿಂದ ತೊಂದರೆ ಬರುತ್ತೆ. ಅದೊಂದು. ಬೇರೆ ಏನಾದರೂ ನಾವು ಮನೆ ಕಟ್ತೀನಿ, ಎಕ್ಸ್ಪಾನ್ಷನ್ ಮಾಡ್ತೀನಿ ಅಂತ ವಿಷಯ ಇದ್ದರೆ ಸದ್ಯಕ್ಕೆ ಯೋಚನೆ ಮಾಡಿ ಪ್ಲ್ಯಾನ್ ಮಾಡ್ಬೋದು. ಹಳೆ ಮನೆ ಇದ್ದರೆ ರಿನೋವೇಷನ್ ಮಾಡ್ತೀವಿ ಅಂದರೆ ಮಾಡ್ಬೋದು. ಗಾಡಿ ಕೊಟ್ಬಿಟ್ಟು ಚೇಂಜ್ ಮಾಡಿ ಹೊಸದು ಗಾಡಿ ತೊಗೋತಿದ್ರೆ ತೊಗೋಬೋದು. ಸೊ ಇರೋದು ಪೊಸಿಷನ್ನೇ ಹಂಗೆ ಕಾಪಾಡಿಕೊಂಡು ಮುಂದುವರ್ಸೋದು ಉತ್ತಮ. ಜಾಸ್ತಿ ಅನ್ಎಕ್ಸ್ಪೆಕ್ಟೆಡ್ ಎನಿಮೀಸ್ ಜಾಸ್ತಿ ಬರೋಕ್ಕೆ ಚಾನ್ಸಸ್ ತುಂಬ ಜಾಸ್ತಿ ಕಂಡು ಬರುತ್ತೆ. ಸೊ ಇದೇ ಮೇಜರಾಗಿ ಅಷ್ಟೊಂದು ಒಳ್ಳೆಯ ವಿಷಯ. ವೃಷಭ ರಾಶಿನವರು ತುಂಬ ಟೈಮ್ ಫೇಸ್ ಮಾಡ್ಕೊಂಡಿದ್ರು ಅಷ್ಟೊಂದು ಮಿಕ್ಸ್ಡ್ ಫಲನೇ ನಾವು ಅನ್ಕೊ ಅನ್ಕೋಬೋದು. ದಶಾಭುಕ್ತಿ ಚೆನ್ನಾಗಿದ್ದರೆ ಇದು ಪಾಸಿಟಿವ್ ತೊಗೊಂಡು ಒಂದೊಂದು ಆಸ್ಟ್ರಾಲಜಿ ಚೆಕ್ ಮಾಡಿಕೊಂಡು ಅದು ಯಾವ ಮಾಡಬೇಕು, ಯಾವ ಪರಿಹಾರ ಮಾಡ್ಕೋಬೇಕು ಅಂತ ಲೋಕಲ್ ಇರೋ ಆಸ್ಟ್ರಾಲಜಿ ಚೆಕ್ ಮಾಡಿಕೊಂಡು ಮುಂದುವರಿಸೋದು ಉತ್ತಮ. ನಮಸ್ಕಾರ.